ನಮಸ್ಕಾರ ಮಕ್ಕಳೇ, ಇದು ಗಣಿತ 8ನೇ ತರಗತಿ ಭಾಗ 2 ಕನ್ನಡ ಮಾಧ್ಯಮ ಅಧ್ಯಾಯ 4 ನೇರ ಮತ್ತು ವಿಲೋಮ ಅನುಪಾತಗಳು. ಈ ಪಾಠದಲ್ಲಿ ಈ ದಿನ ನಾವು ಒಂದೊಂದಾಗಿ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ ಮಕ್ಕಳೇ. ಒಂದನೇ ಪ್ರಶ್ನೆ ಓದೋಣ. ಈ ಕೆಳಗಿನವುಗಳಲ್ಲಿ ಯಾವುವು ವಿಲೋಮ ಅನುಪಾತದಲ್ಲಿವೆ? ಇಲ್ಲಿ 1ರಿಂದ ಹಿಡಿದು 5 ಅಂಶಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಒಂದೊಂದಾಗಿ ಓದ್ತಾ ಹೋಗೋಣ. ಒಂದು ಕೆಲಸಕ್ಕೆ ಬೇಕಾಗುವ ಕೆಲಸಗಾರರ ಸಂಖ್ಯೆ ಮತ್ತು ಕೆಲಸ ಮುಗಿಸಲು ಬೇಕಾಗುವ ಸಮಯ. ಇಲ್ಲಿ ಕೆಲಸಗಾರರ ಸಂಖ್ಯೆ ಹೆಚ್ಚಾದಂತೆ ಕೆಲಸ ಮುಗಿಸಲು ಬೇಕಾಗುವ ಸಮಯ ಕಡಿಮೆ ಆಗುತ್ತೆ. ಈಗ 10 ಜನ ಇರೋ ಹತ್ರ ಅದನ್ನು ಉದಾಹರಣೆ ಅಂದರೆ 10 ಜನ 2 ಗಂಟೆಯಲ್ಲಿ ಕೆಲಸ ಮಾಡಿದರೆ 20 ಜನ ಅದೇ ಕೆಲಸವನ್ನು 1 ಗಂಟೆಯಲ್ಲಿ ಕೆಲಸ ಮಾಡ್ತಾರೆ. ಹಾಗಾಗಿ ಒಂದರ ಬೆಲೆ ಹೆಚ್ಚಾದರೆ ಇನ್ನೊಂದು ಬೆಲೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇದು ವಿಲೋಮಾನುಪಾತ. ನೆಕ್ಸ್ಟ್ ಎರಡನೇದು ಓದೋಣ. ಒಂದು ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ಏಕರೂಪ ಜವದೊಂದಿಗೆ ಚಲಿಸುವ ದೂರ. ಇಲ್ಲಿ ಸಮಯ ಹೆಚ್ಚಾಗ್ತಾ ಇದೆ, ಹಾಗಾಗಿ ಏಕರೂಪ ಜವ ಅಂದರೆ ಒಂದೇ ಸ್ಪೀಡ್ನಲ್ಲಿ ಹೋಗ್ತಾ ಇರತಕ್ಕಂಥ ಒಂದು ವೆಹಿಕಲ್ಲು ಚಲಿಸುವ ದೂರವೂ ಕೂಡ ಹೆಚ್ಚಾಗ್ತದೆ ಸಮಯ ಹೆಚ್ಚಾದಂಗೆ. ಹೆಂಗಂದರೆ ಈಗ 5 ಗಂಟೆ ಚಲಿಸಿದರೆ ಒಂದೇ ಸ್ಪೀಡ್ನಲ್ಲಿ 20 ಕಿಲೋಮೀಟ್ರ್ ಅಲ್ಲ 50 ಕಿಲೋಮೀಟ್ರ್ ಸ್ಪೀಡ್ನಲ್ಲಿ ಚಲಿಸಿದರೆ ಒಂದು ಗಂಟೆಗೆ 50 ಕಿಲೋಮೀಟ್ರು, 5 ಗಂಟೆಗೆ 250 ಕಿಲೋಮೀಟ್ರ್ ಓಡುತ್ತೆ, 10 ಗಂಟೆಗೆ 500 ಕಿಲೋಮೀಟ್ರು ಓಡುತ್ತೆ. ಅಂದರೆ ಇದು ಜಾಸ್ತಿ ಆಗ್ತಾ ಇದೆ, ಸಮಯ ಜಾಸ್ತಿ ಆದಂಗೆ ದೂರನೂ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇದು ವಿಲೋಮ ಅನುಪಾತವಲ್ಲ, ಇದು ನೇರ ಅನುಪಾತ. ನೆಕ್ಸ್ಟ್ ಮೂರನೇದು ಓದೋಣ. ವ್ಯವಸಾಯ ಮಾಡಿರುವ ಭೂಮಿಯ ವಿಸ್ತೀರ್ಣ ಮತ್ತು ಬೆಳೆದ ಬೆಳೆ. ಈಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಭೂಮಿಯ ವಿಸ್ತೀರ್ಣ ಹೆಚ್ಚಾದಂತೆ ಬೆಳೆದ ಬೆಳೆಯೂ ಕೂಡ ಹೆಚ್ಚಾಗುತ್ತೆ. ಉದಾಹರಣೆಗೆ 1 ಎಕರೆಯಲ್ಲಿ 20 ಚೀಲ ನಾವು ಬೆಳೆದ್ರೆ 2 ಎಕರೆಯಲ್ಲಿ 40 ಚೀಲ ಬೆಳೆಯನ್ನು ಬೆಳಿತೀವಿ. ಹಂಗಾಗಿ ಭೂಮಿಯ ವಿಸ್ತೀರ್ಣ ಜಾಸ್ತಿ ಆದಂಗೆ ಬೆಳೆಯೂ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಮೂರನೇದು ಕೂಡ ವಿಲೋಮಾನುಪಾತ ಅಲ್ಲ, ಇದು ನೇರ ಅನುಪಾತ. ನಾಲ್ಕನೇ ಪ್ರಶ್ನೆ ಓದೋಣ. ಅಲ್ಲ, ನಾಲ್ಕನೇದು, ಒಂದು ನಿರ್ದಿಷ್ಟ ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಮತ್ತು ವಾಹನದ ಜವ. ಜವ ಅಂದರೆ ಸ್ಪೀಡ್. ಇಲ್ಲಿ ಒಂದು ಪ್ರಯಾಣಕ್ಕೆ ತೆಗೆದುಕೊಳ್ಳುವ ಸಮಯ ಹೆಚ್ಚಾದಂತೆ ಆ ವಾಹನದ ಜವ ಕಡಿಮೆ ಆಗುತ್ತದೆ ಅಂತ. ಇಲ್ಲಿ ನಮಗೆ ಟೈಮು ಇನ್ನೂ ಜಾಸ್ತಿ ಆಯ್ತಪ್ಪ ಅಂದರೆ ನಾವು ಸ್ಪೀಡ್ ನಿಧಾನಕ್ಕೆ ಓಡಿಸ್ತೀವಿ, ಟೈಮ್ ಕಡಿಮೆ ಆಯ್ತಪ್ಪ ಅಂದರೆ ನಾವು ಸ್ಪೀಡು ಜಾಸ್ತಿ ಮಾಡ್ತೀವಿ. ಉದಾಹರಣೆಗೆ ದಾವಣಗೆರೆಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಅಂದರೆ ಒಂದು 300 ಕಿಲೋಮೀಟ್ರು ಐತೆ ಅಂತ ತಿಳ್ಕೊಳ್ಳೋಣ. ಅದು 2 ಗಂಟೆಯಲ್ಲಿ ಕ್ರಮಿಸಬೇಕು ಅಂದರೆ 150 ಕಿಲೋಮೀಟ್ರ್ ಪ್ರತಿ ಗಂಟೆಯಲ್ಲಿ ಹೋಗಬೇಕಾಗುತ್ತೆ.
ಅದೇ ನಾವು ಸಮಯ ಹೆಚ್ಚು ಮಾಡೋಣ, 4 ಗಂಟೆಯಲ್ಲಿ ತಲುಪ್ಬೋದು ಅಂತ ಹೇಳಿದರೆ ಟೈಮ್ ಭಾಳಷ್ಟಿದೆ, ಹಾಗಾಗಿ ಸ್ಪೀಡು ಕಡಿಮೆ ಆಗುತ್ತೆ. ಇಲ್ಲಿ ಸಮಯ ಟೈಮು ನಮಗೆ ಜಾಸ್ತಿ ಆಯ್ತಂದಾಗ ನಾವು ಸ್ಪೀಡು ಕಡಿಮೆ ಮಾಡ್ಕೊಳ್ತಾ ನಾವು ತಗೊಂಡೋಗ್ಬೋದು. ಹಾಗಾಗಿ ಇದೇನಪ್ಪ ಅಂದರೆ ಇದು ವಿಲೋಮಾನುಪಾತ. ಒಂದ್ರ ಬೆಲೆ ಜಾಸ್ತಿ ಆಗ್ತಾಯಿದೆ, ಒಂದ್ರ ಬೆಲೆ ಕಡಿಮೆ ಆಗ್ತಾಯಿದೆ, ಇದು ವಿಲೋಮಾನುಪಾತ. ನೆಕ್ಸ್ಟ್ ಐದನೇದು ಓದೋಣ. ಒಂದು ರಾಷ್ಟ್ರದ ಜನಸಂಖ್ಯೆ ಮತ್ತು ಪ್ರತಿಯೊಬ್ಬನು ಹೊಂದಿರುವ ಭೂಮಿಯ ವಿಸ್ತೀರ್ಣ. ಈಗ ಜನಸಂಖ್ಯೆ ಜಾಸ್ತಿಯಾದ ಹಾಗೆ ಪ್ರತಿಯೊಬ್ಬನು ಹೊಂದಿರುವ ಭೂಮಿಯ ವಿಸ್ತೀರ್ಣ ಕಡಿಮೆ ಆಗ್ತಾ ಹೋಗ್ತದೆ. ಹೆಂಗಪ್ಪ ಅಂದರೆ 100 ಕೋಟಿ ಜನ ಇದ್ದಾರಂದರೆ ಒಬ್ಬೊಬ್ಬನಿಗೆ ಅರ್ಧ ಎಕರೆ ಸಿಗುತ್ತೆ ಅಂತ ತಿಳ್ಕೊಳ್ಳೋಣ. ಅದೇ 100 ಕೋಟಿ ಬಿಟ್ಟು 200 ಕೋಟಿ ಜನ ಆದ್ರಪ್ಪ ಅಂದರೆ ಒಬ್ಬೊಬ್ಬನಿಗೆ ಕಾಲು ಕಾಲು ಎಕರೆ ಸಿಗುತ್ತೆ. ಅಂದರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಆದರೆ ಇದು ಯಾವುದು ಒಬ್ಬೊಬ್ಬನಿಗೆ ಸಿಗ್ತಕ್ಕಂಥ ಭೂಮಿ ವಿಸ್ತೀರ್ಣ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಇದು ಒಂದು ಹೆಚ್ಚಾಗ್ತಾ ಇದೆ, ಒಂದು ಕಡಿಮೆ ಆಗ್ತಾ ಇದೆ, ಇದು ವಿಲೋಮಾನುಪಾತ. ಇಷ್ಟು ಒಂದನೇ ಪ್ರಶ್ನೆಗೆ ಆನ್ಸರ್ ಮುಗೀತು. ಈಗ ಎರಡನೇ ಪ್ರಶ್ನೆ ಓದೋಣ ಮಕ್ಕಳೇ. ಒಂದು ದೂರದರ್ಶನದಲ್ಲಿನ ಕ್ರೀಡಾ ಕಾರ್ಯಕ್ರಮದಲ್ಲಿ ಬಹುಮಾನದ ಮೊತ್ತವಾದ 1 ಲಕ್ಷ ರೂಪಾಯಿ 1 ಲಕ್ಷಗಳನ್ನು ವಿಜಯಶಾಲಿಗಳಿಗೆ ಸಮವಾಗಿ ಹಂಚಬೇಕಾಗಿದೆ. ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಮತ್ತು ಪ್ರತಿಯೊಬ್ಬ ವಿಜಯಶಾಲಿಗೆ ನೀಡಲಾಗುವ ಬಹುಮಾನದ ಮೊತ್ತವು ವಿಜಯಶಾಲಿಗಳ ಸಂಖ್ಯೆಯೊಂದಿಗೆ ನೇರ ಅಥವಾ ವಿಲೋಮ ಅನುಪಾತದಲ್ಲಿದೆಯೇ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಒಬ್ಬನು ವಿಜಯಶಾಲಿ ಅಂದರೆ 1 ಲಕ್ಷ ರೂಪಾಯಿ ಅವನಿಗೆ ಸಿಗುತ್ತೆ. ಇಬ್ಬರು ವಿಜಯಶಾಲಿ ಅಂದರೆ 1 ಲಕ್ಷನ ಇಬ್ಬರಿಗೆ ಹಂಚ್ಬೇಕು, 50,000. ಇಲ್ಲಿ 4 ಜನಕ್ಕೆ ಹಂಚ್ಬೇಕು, ಎಷ್ಟು? ಅದನ್ನು ಎಕ್ಸಸೈಸ್ನಲ್ಲಿ ನಾವು ಬರೆಯೋಣ. 4 ಜನಕ್ಕೆ 1 ಲಕ್ಷನ ಹಂಚಿದರೆ ತಲಾಕ್ 20-25 ಸಾವಿರ ಬರ್ತದೆ, ಒಬ್ಬೊಬ್ಬರಿಗೆ 25,000. ನೆಕ್ಸ್ಟ್ ಅದೇ 4ರಿಂದ ಭಾಗಿಸ್ಬೇಕು. ಇಲ್ಲಿ 5 ಜನಕ್ಕೆ ಹಂಚ್ಬೇಕಂದ್ರೆ ತಲಾಕ್ 20,000 ಬರುತ್ತೆ. 5 ಜನ 8 ಜನ ವಿಜಯಶಾಲಿಗಳಿದ್ದಾರಂದರೆ ಅಲ್ಲಿ 8ರಿಂದ ನಾವು 1 ಲಕ್ಷವನ್ನು ಭಾಗಿಸಿದರೆ 12,500 ಬರುತ್ತೆ ಒಬ್ಬೊಬ್ಬರಿಗೆ. ನೆಕ್ಸ್ಟ್ 10 ಜನ ವಿಜಯಶಾಲಿಗಳಿದ್ದಾರೆ, ಆವಾಗ ಒಬ್ಬೊಬ್ಬರಿಗೆ 10-10 ಸಾವಿರ ಹಂಚ್ಬೇಕು 1 ಲಕ್ಷವನ್ನು. ಅದೇ 20 ವಿಜಯಶಾಲಿಗಳಿದ್ದಾರಂದರೆ ಒಬ್ಬೊಬ್ಬರಿಗೆ 5-5 ಸಾವಿರ ಬರ್ತದೆ. ಇಲ್ಲಿ ವಿಜಯಶಾಲಿಗಳ ಸಂಖ್ಯೆ ಹೆಚ್ಚಾದ ಹಾಗೆ ಬಹುಮಾನದ ಮೊತ್ತವು ಕಡಿಮೆಯಾಗುತ್ತಾ ಸಾಗಿದೆ. ನೋಡ್ರಿ, ಇಲ್ಲಿ ಒಬ್ಬನೇದನಂದರೆ 1 ಲಕ್ಷ ಇದೆ. ಅದೇ ಇಲ್ಲಿ ಜಾಸ್ತಿ ಆಗ್ತಾ ಹೋದರೆ ವಿಜಯಶಾಲಿಗಳ ಸಂಖ್ಯೆ, ಇಲ್ಲಿ ಒಬ್ಬೊಬ್ಬರಿಗೆ ಸಿಗ್ತಕ್ಕಂಥ ಬಹುಮಾನದ ಮೊತ್ತ ಕಡಿಮೆ ಆಗ್ತಾ ಹೋಗಿದೆ. ಒಬ್ಬರಿಗೆ 1 ಲಕ್ಷ, 20 ಜನ ಇದ್ದರೆ 5,000ಕ್ಕೆ ಕಡಿಮೆಯಾಗಿದೆ. ಒಂದರ ಸಂಖ್ಯೆ ಹೆಚ್ಚಾದರೆ ಇನ್ನೊಂದರ ಸಂಖ್ಯೆ ಕಡಿಮೆಯಾಗಿದೆ. ಹಾಗಾಗಿ ಇದು ವಿಲೋಮ ಅನುಪಾತದಲ್ಲಿದೆ. ಇಷ್ಟು ಎರಡನೇ ಪ್ರಶ್ನೆ ಮಕ್ಕಳೇ. ಈಗ ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಓದೋಣ. ರೆಹಮಾನನು ಕಡ್ಡಿ ಸ್ಪೋಕ್ಸ್ಗಳಿಂದ ಚಕ್ರವನ್ನು ಮಾಡುವನು. ಅವನು ಯಾವುದೇ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು ಸಮವಾಗಿರುವಂತೆ ಅವುಗಳನ್ನು ಜೋಡಿಸಲು ಆಶಿಸುತ್ತಾನೆ. ಅಂದರೆ ಇಲ್ಲಿರ್ತಕ್ಕಂಥ ಕೋನ ಇಲ್ಲಿರ್ತಕ್ಕಂಥ ಕೋನ ಸಮ ಇರಬೇಕು, ಮತ್ತು ಅದಕ್ಕೆ ಸಮ ಇದಿರಬೇಕು. ಅಂದರೆ ಮೂರೂ ಕೋನಗಳು ಸಮ. ಕೋಷ್ಟಕವನ್ನು ಪೂರ್ಣಗೊಳಿಸುವುದರ ಮೂಲಕ ಅವನಿಗೆ ಸಹಕರಿಸಿ ಅಂತ. ಈಗ ಕೋಷ್ಟಕ ಎಲ್ಲಿದೆ? ಈ ಕಡೆ ಇದೆ ಕೋಷ್ಟಕ. ಕಡ್ಡಿಗಳ ಸಂಖ್ಯೆ ಇಲ್ಲಿ 4 ಇದ್ದರೆ ಕಡ್ಡಿಗಳ ಸಂಖ್ಯೆ ನಡುವೆ 4 ಕೋನ ಆಗ್ತವೆ, 90 ಡಿಗ್ರಿ ಕೋನ ಆಗುತ್ತೆ. 6 ಕಡ್ಡಿ ಇದ್ದರೆ 60 ಡಿಗ್ರಿ ಕೋನ ಆಗುತ್ತೆ. ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನ. ಈಗ ಇಲ್ಲಿ ಕ್ಲೋಸ್ ಆಗಿ ಗಮನಿಸಿದರೆ ಎಷ್ಟು ಕಡ್ಡಿಗಳಿದಾವೋ ಅಷ್ಟು ಕೋನಗಳು ಆಗ್ತಾ ಇದಾವೆ ನೋಡ್ರಿ. ಇಲ್ಲಿ 3 ಕಡ್ಡಿಗಳಿದ್ರೆ 1 2 3 ಕಡ್ಡಿಗಳಿದ್ರೆ 1 2 3 ಕೋನ. ಇಲ್ಲಿ 1 2 3 4 5 6 ಕಡ್ಡಿಗಳಿದ್ರೆ 1 2 3 4 5 6 6 ಕೋನ. ಹಾಗೆ ಎಷ್ಟು ಕಡ್ಡಿಗಳೋ ಅಷ್ಟು ಕೋನಗಳು ಆಗ್ತದವೆ. ಹಂಗಾಗಿ ನಾವು 4 ಕಡ್ಡಿ ಇದ್ದರೆ 90 ಡಿಗ್ರಿ ಹೆಂಗೆ ಬಂತು? ಈಗ ಒಂದು ಪೂರ್ತಿ ರೌಂಡ್ ಅಂದರೆ ಎಷ್ಟು ಡಿಗ್ರಿ ಇರ್ತದೆ ಹೇಳ್ರಿ? 360 ಡಿಗ್ರಿ ಇರುತ್ತೆ. ಆ 360 ಡಿಗ್ರಿಯನ್ನು ನಾವು 4ರಿಂದ ಭಾಗಿಸಿದರೆ 4 ಕೋನಗಳು ಅಂದರೆ 4 1 4, 4 9 36, 0, 90 ಡಿಗ್ರಿ ಆಗುತ್ತೆ. ಒಂದೊಂದು ಕೋನ 90 ಡಿಗ್ರಿ ಆಗುತ್ತೆ. ಹಾಗೆ ನಾವು 360 ಡಿಗ್ರಿಯನ್ನು ನಾವು ಕಡ್ಡಿಗಳ ಸಂಖ್ಯೆಯಿಂದ ಭಾಗಿಸ್ಬೇಕು. ಆವಾಗ ನಮಗೆ ಕೋನದ ಒಂದು ಅಳತೆ ಸಿಗ್ತತೆ. ಅದನ್ನು ನಾವು ಎಕ್ಸಸೈಸ್ನಲ್ಲಿ ಮಾಡೋಣ. ಇಲ್ಲಿ 8 ಕಡ್ಡಿಗಳು ಕೊಟ್ಟಿದ್ದಾನೆ, 8ರಿಂದ ಭಾಗಿಸೋಣ. 8 360ನ್ನು ಭಾಗಿಸ್ಬೇಕು. 8 4 32, 36 ಇದೆ. 32 ಹೋದರೆ ಇನ್ನು 4 ಉಳಿತು, ಪಕ್ಕಕ್ಕೆ 0 ಇತ್ತು, 40 ಆಯಿತು. 8 5 40, 45 ಡಿಗ್ರಿ ಒಂದೊಂದು ಕೋನ ಬರುತ್ತೆ. ಅದೇ 10 ಡಿಗ್ರಿ ಇದ್ದರೆ 360ನ್ನು ನಾವು 10ರಿಂದ ಭಾಗಿಸಿದರೆ ಈ ಸೊನ್ನೆಗೂ ಈ ಸೊನ್ನೆಗೂ ಹೋಯಿತು, ಒಂದು ಲೆಕ್ಕಕ್ಕೆಲ್ಲ 36 ಡಿಗ್ರಿ ಬರುತ್ತೆ ಒಂದೊಂದು ಕೋನ. ಅದೇ 12 ಇದ್ದರೆ, 12 ಕಡ್ಡಿಗಳಿದ್ದರೆ 12 ಕೋನಗಳಾಗ್ತವೆ. 12ರಿಂದ ನಾವು ಭಾಗಿಸಿದರೆ 12 1 12, 12 3 36, ಇಲ್ಲಿ 0ಗೆ 0, 30 ಡಿಗ್ರಿ ಆಗುತ್ತೆ. ಇಲ್ಲಿಗೆ ಈ ಕೋಷ್ಟಕ ತುಂಬಿದ್ವಿ. ಈಗ ಅದರಲ್ಲಿ ಒಂದನೇ ಒಂದು ಕ್ವಶನ್ ಕೊಟ್ಟಿದ್ದಾನೆ. ಅನುಕ್ರಮ ಜೋಡಿ ಕಡ್ಡಿಗಳು ಮತ್ತು ಕಡ್ಡಿಗಳ ಸಂಖ್ಯೆ ಉಂಟು ಮಾಡುವ ಕೋನಗಳು ವಿಲೋಮಾನುಪಾತದಲ್ಲಿವೆಯೇ ಅಂತ ಕೇಳಿದಾನೆ. ಹೌದು, ಇದು ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ ನೋಡ್ರಿ, ಇಲ್ಲಿ 4ರಿಂದ 6 ಆಯಿತು. ಆವಾಗ ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನ 90ರಿಂದ 60 ಆಯಿತು. ಇಲ್ಲಿ ಕಡಿಮೆ ಆಯಿತು, ಇಲ್ಲಿ ಜಾಸ್ತಿ ಆಯಿತು. ಒಂದು ಜಾಸ್ತಿ ಆಗ್ತಾಯಿದೆ, ಒಂದು ಕಡಿಮೆ ಆಗ್ತಾಯಿದೆ. ಕಡ್ಡಿಗಳ ಸಂಖ್ಯೆ ಹೆಚ್ಚಾದಂತೆ ಅವುಗಳ ನಡುವೆ ಉಂಟು ಮಾಡುವ ಕೋನಗಳ ಅಳತೆ ಕಡಿಮೆ ಆಗುತ್ತಿದೆ. ಹಾಗಾಗಿ ಇದು ವಿಲೋಮಾನುಪಾತ. ಅದರಲ್ಲೇ ಈಗ ಎರಡನೇ ಸಬ್ ಕ್ವಶನ್ ಓದೋಣ. 15 ಕಡ್ಡಿಗಳಿರುವ ಚಕ್ರದ ಮೇಲಿರುವ ಅನುಕ್ರಮ ಕಡ್ಡಿಗಳ ನಡುವಿನ ಕೋನವನ್ನು ಲೆಕ್ಕಿಸಿ ಅಂತ ಹೇಳ್ತಾನೆ. ಅದೇ ನಾವು 360 ಡಿಗ್ರಿಯನ್ನು ನಾವು 15ರಿಂದ ಭಾಗಿಸ್ಬೇಕು. 15ರಿಂದ ಭಾಗಿಸೋಣ 360ನ್ನು. 15 ಒಂದಲೇ 15, 15 ಎರಡಲೇ 30, 36 ಇದೆ. 36ರಾಗ 30 ಹೋಯ್ತು, ಇನ್ನು 6 ಉಳಿತು, ಪಕ್ಕದಾಗ 0 ಐತೆ, 60 ಆಯಿತು. 15 ನಾಲ್ಕಲೇ 60, ಅಂದರೆ 24 ಡಿಗ್ರಿ ಒಂದೊಂದು ಕೋನ ಆಗುತ್ತೆ 15 ಕಡ್ಡಿಗಳು ಇದ್ದರೆ. ನೆಕ್ಸ್ಟ್ ಮೂರನೇ ಸಬ್ ಕ್ವಶನ್ ಓದೋಣ. ಅನುಕ್ರಮ ಜೋಡಿ ಕಡ್ಡಿಗಳ ನಡುವಿನ ಕೋನವು 40 ಡಿಗ್ರಿ ಆಗಿದ್ದರೆ ಎಷ್ಟು ಕಡ್ಡಿಗಳು ಬೇಕಾಗುವವು ಅಂತ ಕೇಳ್ತಾನೆ. ಅದೇ 360 ಡಿಗ್ರಿಯನ್ನು ನಾವು ಎಷ್ಟು ಕಡ್ಡಿಗಳು ಅಂತ ಗೊತ್ತಿಲ್ಲ ನಮಗೆ, ಎಷ್ಟು ಅದನ್ನು ಖಾಲಿ ಬಾಕ್ಸ್ ಬಿಡೋಣ. 40 ಡಿಗ್ರಿ ಬಂದಿದೆ ಅಂದರೆ 40ನ್ನು ನಾವು ಓರೆ ಗುಣಾಕಾರದ ಪ್ರಕಾರ 40ನ್ನು ಇಲ್ಲಿಗೆ ಹಾಕ್ತೀವಿ, ಅದೇ ಖಾಲಿ ಬಾಕ್ಸನ್ನು ಈ ಕಡೆ ಕಳಿಸ್ತೀವಿ. ಆ ಖಾಲಿ ಬಾಕ್ಸನ್ನು ಇಟ್ಕೊಂಡು is equal to 360ರ ಕೆಳಗೆ 40 ಬರುತ್ತೆ. ಸೊನ್ನೆಗೂ ಸೊನ್ನೆಗೂ ಹೋಯಿತು, 4 ಒಂದಲೇ 4, 4 ಒಂಬತ್ತಲೇ 36, ಅಂದರೆ 9 ಕಡ್ಡಿಗಳು ನಾವು ಆ ರೌಂಡ್ನಲ್ಲಿ ಇಟ್ಟರೆ ನಮಗೆ 40 ಡಿಗ್ರಿ ಕೋನ ಸಿಗುತ್ತೆ. ಇಲ್ಲಿಗೆ ಮೂರನೇ ಕ್ವಶನಲ್ಲಿ 3 ಸಬ್ ಕ್ವಶನ್ ಮುಗಿದು ಈಗ ನಾಲ್ಕನೇ ಕ್ವಶನನ್ನು ಓದೋಣ. ಒಂದು ಪೊಟ್ಟಣದಲ್ಲಿರುವ ಮಿಠಾಯಿಯನ್ನು 24 ಮಕ್ಕಳಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೆ 5 ಮಿಠಾಯಿ ಸಿಗುವುದು. ಮಕ್ಕಳ ಸಂಖ್ಯೆಯನ್ನು 4 ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಸಿಗುವ ಮಿಠಾಯಿಗಳು ಎಷ್ಟು? 4 ಕಮ್ಮಿ ಮಾಡಿದರೆ 24ರಾಗ 4 ಹೋದರೆ 20 ಹುಡುಗರು. ಈಗ ಅದನ್ನು ಎಕ್ಸಸೈಸ್ನಲ್ಲಿ ಮಾಡೋಣ. 24 ಮಕ್ಕಳಿಗೆ ಹಂಚಿದರೆ ಒಬ್ಬೊಬ್ಬರಿಗೆ 5 ಮಿಠಾಯಿ ಬರುತ್ತೆ. 4 ಮಕ್ಕಳನ್ನ ಕಡಿಮೆ ಮಾಡೋಣ, 20 ಮಕ್ಕಳಾದರೂ 20 ಮಕ್ಕಳಿಗೆ ಹಂಚಿದರೆ ಎಷ್ಟು ಮಿಠಾಯಿ ಒಬ್ಬೊಬ್ಬರಿಗೆ ಸಿಗುತ್ತೆ ಗೊತ್ತಿಲ್ಲ, ಅದಕ್ಕೆ ಎಕ್ಸ್ ಅಂತ ಇಟ್ಕೊಳ್ಳೋಣ. ಈಗ ಮಕ್ಕಳ ಸಂಖ್ಯೆ ಜಾಸ್ತಿ ಆದರೆ ಮಿಠಾಯಿಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಮಕ್ಕಳ ಸಂಖ್ಯೆ ಕಡಿಮೆ ಆದರೆ ಮಿಠಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಂದರೆ ಒಂದು ಜಾಸ್ತಿ ಆದರೆ ಇನ್ನೊಂದು ಕಡಿಮೆ ಆಗುತ್ತೆ. ಹಾಗಾಗಿ ಇದು ವಿಲೋಮಾನುಪಾತ.
ಎಂಥ ಅನುಪಾತ? ವಿಲೋಮ ಅನುಪಾತ. ವಿಲೋಮ ಅನುಪಾತದಲ್ಲಿ ಮಕ್ಕಳೇ ಈಗ ನೋಡ್ರಿ, 20 ಇದು ಮಕ್ಕಳ ಅನುಪಾತ, ಇದು 24 ಡಿವೈಡೆಡ್ ಬೈ 20 ಬರ್ಕೊಂಡ್ವಿ. ಇದು ಮಿಠಾಯಿ ಅನುಪಾತ 5 ಡಿವೈಡೆಡ್ ಬೈ ಎಕ್ಸ್. ವಿಲೋಮ ಅನುಪಾತ ಆಗಿರೋದ್ರಿಂದ ನಾವು ಒಂದು ಅಂಶನ ಕೆಳಗಿರೋದು ಮೇಲೆ ಮಾಡ್ತೀವಿ, ಮೇಲಿರೋದು ಕೆಳಗೆ ಬರ್ತೀವಿ. ಎಕ್ಸ್ ಇರೋದು ಮೇಲಕ್ಕೆ ಬರ್ಕೊಂಡ್ವಿ, 5 ಇರೋದು ಕೆಳಗೆ ವ್ಯುತ್ಕ್ರಮ ಬರ್ಕೋಬೇಕು. ಆಮೇಲೆ ಇದೆರಡು ಸಮ ಸಮ ಆಗುತ್ತೆ. ಈಗ ಎಕ್ಸ್ ಬೆಲೆ ಕಂಡುಹಿಡಿಯಬೇಕಾಗಿರೋದ್ರಿಂದ 20ಕ್ಕೆ ನಾವು ಎಕ್ಸನ್ನು ಗುಣಿಸ್ತೀವಿ. ಎಕ್ಸ್ ಇಂಟು 20 is equal to ಈ ಓರೆ ಗುಣಾಕಾರದಾಗೆ 24 ಇಂಟು 5 ಗುಣಿಸ್ತೀವಿ. ಈ 20ನ್ನು ನಾವು ಗುಣಾಕಾರದಲ್ಲಿರೋದು ಈ ಕಡೆಗೆ ವರ್ಗಾವಣೆ ಮಾಡಿದರೆ ಭಾಗಾಕಾರದಲ್ಲಿ ಬರುತ್ತೆ, ಕೆಳಗೆ ಬರುತ್ತೆ. 5 4 20, 5 1 5, 4 1 4, 4 6 24. ಎಷ್ಟು ಸಿಕ್ತು? 6. 6 ಮಿಠಾಯಿಯನ್ನು ನಾವು ಹಂಚ್ಬೋದು 20 ಜನ ಮಕ್ಕಳು ಇದ್ದಾಗ. 20 ಮಕ್ಕಳಲ್ಲಿ ನಾವು ಹಂಚಿದರೆ 6 6 ಮಿಠಾಯಿಯನ್ನು ಹಂಚಬಹುದು. ಇಲ್ಲಿಗೆ ನಾಲ್ಕನೇ ಲೆಕ್ಕ ಮುಗೀತು. ಐದನೇ ಲೆಕ್ಕ ಓದೋಣ. ಒಬ್ಬ ರೈತನು 20 ಪ್ರಾಣಿಗಳಿಗೆ 6 ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಹೊಂದಿರುವನು. ಅವನ ಬಳಿ ಇನ್ನೂ 10 ಹೆಚ್ಚು ಪ್ರಾಣಿಗಳಿದ್ದಿದ್ದರೆ ಆಹಾರವು ಎಷ್ಟು ದಿನಗಳಲ್ಲಿ ಮುಗಿಯುತ್ತದೆ? ಈಗ ಇದನ್ನು ಎಕ್ಸಸೈಸ್ನಲ್ಲಿ ಬರ್ಕೊಳ್ಳೋಣ. 20 ಪ್ರಾಣಿಗಳಿಗೆ ಆಹಾರ 6 ದಿನಕ್ಕೆ ಸಾಕಾಗುತ್ತೆ. ಅದೇ ಆಹಾರ ಈಗ 10 ಜಾಸ್ತಿ ಪ್ರಾಣಿ ಅಂದರೆ 30 ಪ್ರಾಣಿಗಳಿಗೆ ಎಷ್ಟು ದಿನಕ್ಕಾಗುತ್ತೆ ಅನ್ನೋದು ಎಕ್ಸ್ ದಿನಕ್ಕೆ ಸಾಕು. ನಮ್ಗೆ ಗೊತ್ತಿಲ್ಲಲ್ಲ, ಎಕ್ಸ್ ಅಂತ ಇಟ್ಕೊಂಡ್ವಿ. ಇದು ವಿಲೋಮ ಅನುಪಾತನೋ ನೇರ ಅನುಪಾತನೋ? ಈಗ ಪ್ರಾಣಿಗಳು ಹೆಚ್ಚಾದಂಗೆ ಇರೋ ಆಹಾರ ಕಮ್ಮಿ ದಿನದಲ್ಲಿ ಮುಗಿಸ್ತವೆ. ಪ್ರಾಣಿಗಳು ಜಾಸ್ತಿ ಆದಂಗೆಲ್ಲ ಬೇಗ ಆಹಾರ ಮುಗಿದೋಗುತ್ತೆ. ಹಾಗಾಗಿ ದಿನಗಳು ಕಡಿಮೆ ಆಗ್ತವೆ. ಒಂದು ಜಾಸ್ತಿ ಆದರೆ ಒಂದು ಕಡಿಮೆ ಆಗುತ್ತೆ. ಹಾಗಾಗಿ ಇದು ವಿಲೋಮ ಅನುಪಾತ. ನಾವು 20 ಅನುಪಾತ 30ನ್ನು ನಾವು ನೋಡ್ರಿ, 20 ಅನುಪಾತ 30ನ್ನು ನಾವು ಭಿನ್ನರಾಶಿಲಿ ಬರ್ಕೊಂಡ್ರೆ 20 ಡಿವೈಡೆಡ್ ಬೈ 30 ಬರ್ಕೊಂತೀವಿ. ಅದೇ 6 ಅನುಪಾತ ಎಕ್ಸ್ ಇರೋದನ್ನು ಇದು ವಿಲೋಮಾನುಪಾತ ಆಗಿರೋದ್ರಿಂದ 6 ಮೇಲೆ ಬರೆಯೋದು ಬಿಟ್ಟು ನಾವು ಎಕ್ಸ್ ಮೇಲೆ ಬರಿತೀವಿ. ಯಾಕಂದರೆ ವಿಲೋಮಾನುಪಾತದಲ್ಲಿ ಒಂದು ಅಂಶನ ನಾವು ಅದಲು ಬದಲು ಮಾಡ್ಕೋಬೇಕು. ಎಕ್ಸ್ ಅನುಪಾತ 6 ಅಂತ ಬರ್ಕೋಬೇಕಾಗುತ್ತೆ. ಈಗ ನಾವು ಇಷ್ಟು ಬರ್ಕೊಂಡ್ಮೇಲೆ ಓರೆ ಗುಣಾಕಾರದ ಪ್ರಕಾರ ಈ ಕಡೆ ಛೇದವನ್ನು ಆ ಕಡೆ ಅಂಶದೊಂದಿಗೆ x into 30 ಗುಣಿಸಿದ್ವಿ. ಮತ್ತು ಈ ಕಡೆ ಅಂಶವನ್ನು ಈ ಕಡೆ ಛೇದದೊಂದಿಗೆ 20 ಇಂಟು 6 ಗುಣಿಸ್ತೀವಿ. ಬರೀ ಎಕ್ಸ್ ಬೆಲೆ ಬೇಕಾಗಿರೋದ್ರಿಂದ 30ನ್ನು ನಾವು ಬಲಭಾಗಕ್ಕೆ ವರ್ಗಾವಣೆ ಮಾಡಿದಾಗ 30 ಛೇದಕ್ಕೆ ಹೋಗ್ತದೆ. ಇಲ್ಲಿ ಗುಣಾಕಾರದಲ್ಲಿರೋದು ಭಾಗಾಕಾರಕ್ಕೆ ಹೋಗ್ತದೆ. ಸೊನ್ನೆಗೂ ಸೊನ್ನೆಗೂ ಹೋಯ್ತು. ಮೂರೊಂದಲೇ ಮೂರು, ಮೂರೆರಡಲೇ ಆರು, ಇಲ್ಲೆರಡು ಉಳಿದೈತೆ, ಇಲ್ಲೆರಡು ಉಳಿತೈತೆ, ನಡುವೆ 8, ಎರಡೆರಡಲೇ ನಾಲ್ಕು. 4 ದಿನಗಳಿಗೆ ಸಾಕಾಗ್ತದೆ 30 ಪ್ರಾಣಿಗಳಿಗೆ ಅಂತ ಹೇಳ್ಬೋದು. ಇಲ್ಲಿಗೆ ಐದನೇ ಲೆಕ್ಕ ಮುಗೀತು. ಈಗ ಆರನೇ ಲೆಕ್ಕವನ್ನು ಓದೋಣ. ಜಸ್ಮಿಂದರ್ನ ಮನೆಯಲ್ಲಿರುವ ವಿದ್ಯುತ್ ತಂತಿಗಳನ್ನು 3 ಜನರು 4 ದಿನಗಳಲ್ಲಿ ಬದಲಾಯಿಸುವರೆಂದು ಗುತ್ತಿಗೆದಾರನು ಅಂದಾಜಿಸುತ್ತಾನೆ. 3 ಜನರ ಬದಲು ಅವನು 4 ಜನರನ್ನು ಬಳಸಿಕೊಂಡರೆ ಈ ಕೆಲಸವನ್ನು ಎಷ್ಟು ಸಮಯದಲ್ಲಿ ಮುಗಿಸುವರು ಅಂತ ಕೇಳಿದಾನೆ. ಇದನ್ನು ನಾವು ಎಕ್ಸಸೈಸ್ನಲ್ಲಿ ಮಾಡೋಣ. ಈಗ ಮೂರು ಜನರು ಆ ವಿದ್ಯುತ್ ತಂತಿಗಳನ್ನು 4 ದಿನಗಳಲ್ಲಿ ಬದಲಾಯಿಸ್ತಾರೆ. ಅದೇ 4 ಜನರನ್ನು ಬಳಸ್ಕೊಂಡ್ರೆ ಅದೇ ವಿದ್ಯುತ್ ತಂತಿಗಳನ್ನು ಎಷ್ಟು ದಿನಗಳಲ್ಲಿ ಬದಲಾಯಿಸ್ತಾರೆ ಅನ್ನೋದು ಕಂಡುಹಿಡಿಬೇಕಾಗಿರೋದ್ರಿಂದ ಎಕ್ಸ್ ದಿನಗಳಲ್ಲಿ ಅಂತ ಬರ್ಕೊಂತೀವಿ. ಇದು ವಿಲೋಮಾನುಪಾತ. ಹೆಂಗೆ? ಜನ ಜಾಸ್ತಿ ಆದಂಗೆ ಆ ವಿದ್ಯುತ್ ತಂತಿಗಳನ್ನು ಬದಲಾಯಿಸೋ ಕೆಲಸ ಬೇಗ ಮುಗೀತತೆ, ಕಮ್ಮಿ ದಿನ ಹಿಡಿಸ್ತತೆ. ಇಲ್ಲಿ ಹೆಚ್ಚಾಗ್ತಾ ಇದೆ, ಇಲ್ಲಿ ಕಡಿಮೆ ಆಗ್ತದೆ. ಹಾಗಾಗಿ ವಿಲೋಮಾನುಪಾತ. ಈ 4ನೇ 3, ಇಲ್ಲಿ ಎಕ್ಸನೇ 4 ಅಂತ ಬರ್ಕೊಂಡಿರೋದು ವಿಲೋಮಾನುಪಾತ ಆಗಿರೋದ್ರಿಂದ ಒಂದು ಅಂಶವನ್ನು ಮೇಲೆ ಕೆಳಗೆ ಬರ್ಕೋಬೇಕು. ಎಕ್ಸ್ ಮೇಲೆ ಬರೆದು 4 ಕೆಳಗೆ ಬರೀಬೇಕು. ಈಗ ಓರೆ ಗುಣಾಕಾರದ ಪ್ರಕಾರ 4ನ್ನು ಎಕ್ಸಿಗೆ ಗುಣಿಸ್ಬೇಕು, 4 ಇಂಟು ಎಕ್ಸ್. 3ನ್ನ 4ಕ್ಕೆ ಗುಣಿಸ್ಬೇಕು, 3 ಇಂಟು 4. ನಮ್ಗೆ ಎಕ್ಸ್ ಅಷ್ಟೇ ಬೇಕಾಗಿರೋದ್ರಿಂದ ಎಕ್ಸ್ ಹಂಗೆ ಇಟ್ಕೊಂಡು 4ನ್ನ ಬಲಭಾಗಕ್ಕೆ ವರ್ಗಾಯಿಸಿದಾಗ ಕೆಳಗೆ ಹೋಗುತ್ತೆ. 4ಕ್ಕೂ 4ಕ್ಕೂ ಹೋಯ್ತು, 4 ಒಂದಲೇ 4, 4 ಒಂದಲೇ, ಉಳಿದಿದ್ದೇನು 3. 3 ದಿನಗಳಲ್ಲಿ ಅವರು 4 ಜನ ಸೇರಿ ಆ ವಿದ್ಯುತ್ ತಂತಿಗಳನ್ನು ಬದಲಾಯಿಸುವರು ಅಂತ ಹೇಳೋದು. ಇಲ್ಲಿಗೆ ಆರನೇ ಕ್ವಶನ್ನು ಮುಗೀತು. ಈಗ ಏಳನೇ ಕ್ವಶನ್ ಓದೋಣ. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 12 ಸೀಸೆಗಳಿರುವಂತೆ 25 ಪೆಟ್ಟಿಗೆಗಳಲ್ಲಿ ಸೀಸೆಗಳನ್ನು ತುಂಬಿದ್ದಾರೆ. ಹಾಗಾದರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 20 ಸೀಸೆಗಳನ್ನು ತುಂಬಿದರೆ ಎಷ್ಟು ಪೆಟ್ಟಿಗೆಗಳು ತುಂಬುತ್ತವೆ ಅಂತ ಕೇಳಿದಾನೆ. ಈಗ ಟೋಟಲ್ 25 ಪೆಟ್ಟಿಗೆಗಳಲ್ಲಿ 12 ಸೀಸೆಗಳಂತೆ ಒಟ್ಟು 12 ಇಂಟು 25 300 ಸೀಸೆಗಳು ಇದ್ದಾವೆ.
ಟೋಟಲ್ 12 ಸೀಸೆಗಳಂತೆ ಟೋಟಲ್ ಎಷ್ಟು ಪೆಟ್ಟಿಗೆ ತುಂಬಿದವೆ? 25 ಪೆಟ್ಟಿಗೆ ತುಂಬಿದವೆ. ಅದೇ ಒಂದೊಂದು ಪೆಟ್ಟಿಗೆಯಲ್ಲಿ 20 ಸೀಸೆಗಳಂತೆ ತುಂಬಿದರೆ ಎಷ್ಟು ಪೆಟ್ಟಿಗೆ ತುಂಬುತ್ತವೆ ಅನ್ನೋದು ಗೊತ್ತಿಲ್ಲ, ಎಕ್ಸ್ ಅಂತ ಇಟ್ಕೊಂಡ್ವಿ. ಇದು ನಾವು ಸೀಸೆಗಳ ಅನುಪಾತ ಬರ್ಕೊಂಡ್ವಿ. 12 ಅನುಪಾತ 20 ನಾವು 20ನೇ 12 ಅಂತ ಬರ್ತೀವಿ. ಅದೇ ಪೆಟ್ಟಿಗೆ ಅನುಪಾತ 25 ಅನುಪಾತ ಎಕ್ಸನ್ನು 25 ಮೇಲೆ ಕೆಳಗೆ ಎಕ್ಸ್ ಬರಿತೀವಿ. ಇದು ನೇರ ಅನುಪಾತನೋ ವಿಲೋಮ ಅನುಪಾತನೋ ಅಂತ. ಸೀಸೆಗಳ ಸಂಖ್ಯೆ ಹೆಚ್ಚಾದಂತೆ ಪೆಟ್ಟಿಗೆಗಳ ಸಂಖ್ಯೆ ಕಡಿಮೆ ಆಗ್ತದೆ. ಯಾಕಂದರೆ ಈಗ ಸೀಸೆಗಳು ಬೇಗ ಬೇಗ ಖಾಲಿ ಆಗ್ತವೆ, ಆಗ ಪೆಟ್ಟಿಗೆ ತುಂಬೋದು, ಪೆಟ್ಟಿಗೆಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ಹೆಚ್ಚು ಒಂದು ಕಡಿಮೆ ಆಗಿರೋದ್ರಿಂದ ಇದು ವಿಲೋಮಾನುಪಾತ. ವಿಲೋಮಾನುಪಾತದಲ್ಲಿ ನಾವು ಇದನ್ನು ಅದಲು ಬದಲು ಮಾಡ್ತೀವಿ. 25ನ್ನು ಕೆಳಗೆ ಎಕ್ಸನ್ನು ಮೇಲೆ ಬರಿತೀವಿ. ಆವಾಗ 20ನೇ 12 is equal to 25ನೇ ಎಕ್ಸ್. ಎಕ್ಸಿಗೆ ಏನು ಗುಣಿಸ್ತೀವಿ? 20ನ್ನು ಗುಣಿಸ್ತೀವಿ. 12ಕ್ಕೆ 25ನ್ನು ಗುಣಿಸ್ತೀವಿ. ಎಕ್ಸನ್ನು ಹಂಗೆ ಇಟ್ಕೊಂಡು 20ನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದಾಗ ಕೆಳಗೆ ಬರುತ್ತೆ 20. ಆಗ 5 ಐದಲೇ 25, 5 ನಾಲ್ಕಲೆ 20, 4 ಒಂದಲೇ 4, 4 ಮೂರಲೆ 12. ಇಲ್ಲಿ 5 ಉಳಿದೈತೆ, ಇಲ್ಲಿ 3 ಉಳಿದೈತೆ, ಕೆಳಗೆ ನಡುವೆ ಇಂಟು ಇದೆ, ಗುಣಿಸೋಣ. 3 ಐದಲೇ 15, 15 ಪೆಟ್ಟಿಗೆಗಳು ತುಂಬುತ್ತವೆ ಒಂದೊಂದು ಪೆಟ್ಟಿಗೆಯಲ್ಲಿ 20 20 ಸೀಸೆಗಳನ್ನು ಇಟ್ಟಾಗ. ಈಗ 7ನೇ ಲೆಕ್ಕ ಮುಗೀತು. ಈಗ 8ನೇ ಲೆಕ್ಕಕ್ಕೆ ಹೋಗೋಣ ಮಕ್ಕಳೇ. ಒಂದು ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು 42 ಯಂತ್ರಗಳಿಗೆ 63 ದಿನಗಳು ಬೇಕಾಗುವುದು. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು 54 ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗುವುದು ಅಂತ ಕೇಳಿದಾನೆ. ಈಗ ವಸ್ತುಗಳು ಎಷ್ಟು ಉತ್ಪಾದಿಸಬೇಕು ಅದು ನಮಗೆ ಗೊತ್ತಿಲ್ಲ, ಅದು ಒಂದು ಸ್ಥಿರ ಸಂಖ್ಯೆ. ಅದು ಅಷ್ಟು ವಸ್ತುಗಳನ್ನು ಉತ್ಪಾದಿಸಲು 42 ಯಂತ್ರಗಳಿದ್ದಾವೆ, 63 ದಿನಗಳು ಬೇಕಾಗ್ತವೆ. ಈಗ ಕಡಿಮೆ ದಿನಗಳು 54 ದಿನಗಳಲ್ಲಿ ಇನ್ನು ಎಷ್ಟು ಯಂತ್ರಗಳು ಬೇಕಾಗ್ತವೆ? ಕಡಿಮೆ ದಿನಗಳಲ್ಲಿ ಮುಗಿಸೋಕ್ಕೆ ಜಾಸ್ತಿ ಯಂತ್ರಗಳು ಬೇಕಾಗ್ತವೆ. ಅಂದರೆ ಒಂದು ಕಡಿಮೆ ಒಂದು ಜಾಸ್ತಿ ಆಗ್ತಾ ಇರೋದ್ರಿಂದ ಇದು ವಿಲೋಮಾನುಪಾತ. ಯಂತ್ರಗಳ ಸಂಖ್ಯೆ ಜಾಸ್ತಿ ಆದಂಗೆ ದಿನಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಆದ್ದರಿಂದ ಇದು ವಿಲೋಮಾನುಪಾತ. ವಿಲೋಮಾನುಪಾತದಲ್ಲಿರೋದು ನಾವು ಎಕ್ಸ್ನೇ 42 ಇದು ಹಂಗೆ ಬರ್ಕೊಂತೀವಿ, ಆದರೆ ಇದನ್ನು ಅದಲು ಬದಲು ಮಾಡ್ತೀವಿ. 54 ಕೆಳಗೆ ಬರಿಬೇಕಿತ್ತು, ನಾವು ಮೇಕ್ ಬರಿತೀವಿ, ಯಾಕಂದರೆ ಇದು ವಿಲೋಮಾನುಪಾತ. 54 ಮೇಲೆ 63 ಕೆಳಗೆ. ಇಲ್ಲಿ ಓರೆ ಗುಣಾಕಾರದ ಪ್ರಕಾರ 54ಕ್ಕೆ ಎಕ್ಸನ್ನು ಗುಣಿಸ್ತಿದ್ವಿ, ಇಲ್ಲಿ 42ಕ್ಕೆ 63ನ್ನು ಗುಣಿಸಿದ್ವಿ. ಈಗ 54ನ್ನು ಬಲಭಾಗಕ್ಕೆ ವರ್ಗಾಯಿಸಿದಾಗ 54 ಕೆಳಗೆ ಬಂತು. 9ರ ಮಗ್ಗಿ 9 ಏಳಲೆ 63, 9 6ಲೆ 54, 6 1ಲೆ 6, 6 7ಲೆ 42. ಎಷ್ಟು ಉಳಿತು? 7 ಉಳಿತು, ಇಂಟು 7 ಉಳಿತು. 7 ಏಳಲೆ 49 ಯಂತ್ರಗಳು ಬೇಕಾಗ್ತವೆ. ಎಷ್ಟು ದಿನಗಳಲ್ಲಿ ಮುಗಿಸಲು? 54 ದಿನಗಳಲ್ಲಿ ಆ ಒಂದು ವಸ್ತುಗಳನ್ನು ತಯಾರಿಸಲು 49 ಯಂತ್ರಗಳು ಬೇಕಾಗ್ತವೆ. ಇಲ್ಲಿಗೆ 8ನೇ ಪ್ರಶ್ನೆ ಮುಗೀತು ಮಕ್ಕಳೇ. ಈಗ 9ನೇ ಪ್ರಶ್ನೆಗೆ ಹೋಗೋಣ. 9ನೇ ಪ್ರಶ್ನೆ ಓದೋಣ. ಒಂದು ಕಾರು ನಿರ್ದಿಷ್ಟ ದೂರವನ್ನು ಗಂಟೆಗೆ 60 ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿ ನಿರ್ದಿಷ್ಟ ಸ್ಥಳವನ್ನು ತಲುಪಲು 2 ಗಂಟೆಗಳನ್ನು ತೆಗೆದುಕೊಳ್ಳುವುದು. ಗಂಟೆಗೆ 80 ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿದಾಗ ಅದು ತಲುಪಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ? ಸಾಮಾನ್ಯವಾಗಿ ಈ ಅಭ್ಯಾಸ 4.2 ಎಲ್ಲವೂ ವಿಲೋಮಾನುಪಾತದ ಲೆಕ್ಕಗಳೇ ಅನ್ನೋದನ್ನು ನೆನಪಿನಲ್ಲಿ ಇಟ್ಕೊಳ್ರಿ ಮಕ್ಕಳು. ಈಗ ಯಾವುದೋ ಒಂದು ಊರಿಗೆ ಹೋಗೋಕ್ಕೆ 60 ಕಿಲೋಮೀಟರ್ ಜವ ಅಂದರೆ ಸ್ಪೀಡ್, ಜವ ಅಂದರೆ ಸ್ಪೀಡ್, ಪ್ರತಿ ಗಂಟೆಗೆ 60 ಕಿಲೋಮೀಟ್ರು ಜವದಲ್ಲಿ ಅಂದರೆ ಸ್ಪೀಡ್ನಲ್ಲಿ ಹೋಗಿರ್ತಕ್ಕಂಥ ಒಂದು ಕಾರು 2 ಗಂಟೆಯಲ್ಲಿ ತಲುಪ್ತದೆ. ಅದೇ 80 ಕಿಲೋಮೀಟ್ರ್ ಅಂದರೆ ಸ್ಪೀಡ್ ಜಾಸ್ತಿ ಮಾಡಿದಾಗ ಅದು ಎಷ್ಟು ಗಂಟೆ ತಗೊಳ್ಳುತ್ತೆ ಅನ್ನೋದು ಗೊತ್ತಿಲ್ಲ, ಎಕ್ಸ್. ಈಗ ಸ್ಪೀಡ್ ಜಾಸ್ತಿ ಆದ ಹಾಗೆ, ಜವ ಜಾಸ್ತಿ ಆದ ಹಾಗೆ ಅದಕ್ಕೆ ಅಲ್ಲಿ ಹೋಗ್ತಕ್ಕಂಥ ಊರಿಗೆ ಹೋಗ್ತಕ್ಕಂಥ ಟೈಮು ಕೂಡ ಕಡಿಮೆ ಆಗ್ತದೆ. ಇಲ್ಲಿ ಸ್ಪೀಡ್ ಜಾಸ್ತಿ, ಟೈಮ್ ಕಡಿಮೆ ಆಗುತ್ತೆ. ತೆಗೆದುಕೊಳ್ಳುವ ಸಮಯ, ಜವ ಹೆಚ್ಚಾದಂತೆ ತೆಗೆದುಕೊಳ್ಳುವ ಸಮಯ ಕಡಿಮೆ ಆಗುತ್ತೆ. ಹಾಗಾಗಿ ಇದು ವಿಲೋಮಾನುಪಾತ. ವಿಲೋಮಾನುಪಾತದಲ್ಲಿ 60 ಮೇಲೇ ಬರಿತೀವಿ, 80 ಕೆಳಗೆ ಬರಿತೀವಿ. ಆದರೆ ಇಲ್ಲಿ ಎಕ್ಸನ್ನ ಮೇಲೆ 2ನ್ನು ಕೆಳಗೆ ಬರ್ಕೊಂಡ್ವಿ. ಈಗ ಎಕ್ಸಿಗೆ ಓರೆ ಗುಣಾಕಾರದ ಪ್ರಕಾರ 80 ಇಂಟು ಎಕ್ಸ್ ಬರ್ಕೊಂಡ್ವಿ, 60 ಇಂಟು 2 ಬರ್ಕೊಂಡ್ವಿ. ಎಕ್ಸ್ ಬೆಲೆ ಬೇಕಾಗಿರೋದ್ರಿಂದ ಎಕ್ಸ್ ಹಂಗೆ ಇಟ್ಟು 80ನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದಾಗ ಕೆಳಗೆ ಬಂತು. ಈ ಸೊನ್ನೆಗೂ ಈ ಸೊನ್ನೆಗೂ ಹೋಯಿತು. 2 1 2, 2 4 8, ಮತ್ತು 2ರಿಂದ 2 3 6, 2 2 4, 2ನೇ 3 ಉಳಿತು. ಇದನ್ನು ನಾವು 3ನ್ನ 2ರಿಂದ ಭಾಗಿಸಿದಾಗ 2 1 2, 3 2 ಹೋದರೆ 1, 1 2ನೇ 1 ಅಂದರೆ 1.5 ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ. ಎಷ್ಟು ಸ್ಪೀಡ್ನಲ್ಲಿ ಹೋದರೆ? 80 ಕಿಲೋಮೀಟ್ರ್ ಸ್ಪೀಡ್ನಲ್ಲಿ, ಒಂದು ಗಂಟೆಗೆ 80 ಕಿಲೋಮೀಟ್ರ್ ಸ್ಪೀಡ್ನಲ್ಲಿ ಹೋದರೆ 1.5 ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ, ಅಥವಾ 1 2ನೇ 1 ಗಂಟೆ ಸಮಯ ತೆಗೆದುಕೊಳ್ಳುತ್ತದೆ. ಇಲ್ಲಿಗೆ 9ನೇ ಲೆಕ್ಕ ಮುಗೀತು. ಈಗ 10ನೇ ಲೆಕ್ಕಕ್ಕೆ ಹೋಗೋಣ ಮಕ್ಕಳೇ. ಎರಡು ಜನರು ಒಂದು ಮನೆಯ ಕಿಟಕಿಗಳನ್ನು 3 ದಿನಗಳಲ್ಲಿ ಜೋಡಿಸುವರು. ಇಬ್ಬರು 3 ದಿನ ಜೋಡಿಸುವರು. ಇವರಲ್ಲಿ ಒಬ್ಬನು ಕೆಲಸ ಪ್ರಾರಂಭವಾಗುವ ಮೊದಲೇ ಅನಾರೋಗ್ಯ ಪೀಡಿತನಾದನು. ಈಗ ಆ ಕೆಲಸ ಪೂರ್ಣಗೊಳಿಸಲು ಎಷ್ಟು ಸಮಯ ಬೇಕಾಗುತ್ತದೆ? ಇದು ಒಂದನೇ ಪ್ರಶ್ನೆಗೆ. ಆಮೇಲೆ ಎರಡನೇ ಪ್ರಶ್ನೆಯನ್ನು ಓದ್ಬಿಡೋಣ. ಕಿಟಕಿಗಳನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು ಅಂತ ಕೇಳಿದಾನೆ. 10ನೇ ಪ್ರಶ್ನೆಯಲ್ಲಿ ಏನು ಹೇಳಿದಾನೆ? ಎರಡು ಜನ ಸೇರಿ 3 ದಿನದಲ್ಲಿ ಅವರು ಕಿಟಕಿಗಳನ್ನು ಜೋಡಿಸ್ತಾರೆ. ಅದೇ ಈಗ ಒಬ್ಬನು ಅನಾರೋಗ್ಯ ಆಯಿತು ಅವನಿಗೆ, ಒಬ್ಬನು ಉಳ್ಕಂಡ ಅಂದರೆ ಒಬ್ಬ ಎಷ್ಟು ದಿನ ಕೆಲಸ ಮಾಡ್ತಾನೆ ಅಂದರೆ ಇವರು 3 ದಿನ ತಗೊಂಡ್ರೆ ಇಬ್ಬರು, ಅದೇ ಡಬಲ್ ಆಗುತ್ತೆ, 6 ದಿನಗಳಲ್ಲಿ ಪೂರೈಸ್ತಾನೆ. ಇದನ್ನು ನಾವು ಲೆಕ್ಕದಲ್ಲಿ ಮಾಡ್ತಾ ಹೋದರೆ 2ನೇ 1 is equal to ಇಲ್ಲಿ ಎಕ್ಸ್ನೇ 3 ಅಂತ ಆಗುತ್ತೆ. ಇಲ್ಲಿ ನಾವು ಓರೆ ಗುಣಾಕಾರದ ಪ್ರಕಾರ ಗುಣಿಸಿದರೆ 3 2 6, 6 ದಿನಗಳಲ್ಲಿ ಅವನು ಪೂರೈಸ್ತಾನೆ. ಇಲ್ಲೇ ನಾವು ನೋಡ್ಕೋಬೋದು, 2 ಜನ 3 ದಿನದಲ್ಲಿ ಮುಗಿಸಿದರೆ ಒಬ್ಬನು 6 ದಿನ ತಗೊತಾನೆ. ಇದು ವಿಲೋಮಾನುಪಾತದಲ್ಲಿದೆ. ಇಲ್ಲಿ ಜನ ಕಡಿಮೆ ಆದಂಗೆ ಇಲ್ಲಿ ದಿನಗಳು ಜಾಸ್ತಿ ಆಗ್ತವೆ, ಕೆಲಸ ಬೇಗ ಮುಗಿಯಲ್ಲ. ಅದೇ ಇನ್ನೊಂದು ಕೇಳಿದಾನೆ, ಕಿಟಕಿಯನ್ನು ಒಂದು ದಿನದಲ್ಲಿ ಜೋಡಿಸಲು ಎಷ್ಟು ಜನ ಬೇಕಾಗ್ತಾರೆ ಅಂತ. ಕಿಟಕಿಯನ್ನು ಒಂದು ದಿನದಲ್ಲಿ ಜೋಡಿಸಲು ಎಷ್ಟು ಜನ ಬೇಕಾಗ್ತಾರೆ? ಈಗ 2 ಜನ ಸೇರಿದರೆ 3 ದಿನಗಳು ಅವಧಿ ತಾಣ್ತಾರೆ. ನಮ್ಗೆ ಎಷ್ಟು ಜನ ಅಂತ ಗೊತ್ತಿಲ್ಲ, ಎಕ್ಸ್ ಅಂತ ಇಟ್ಕೊಳ್ಳೋಣ. ಒಂದು ದಿನದಲ್ಲಿ ಆ ಕೆಲಸ ಮುಗಿಬೇಕು. ಈಗ ಜನ ಜಾಸ್ತಿ ಆದಂಗೆ ಆ ಜೋಡಿಸುವ ದಿನಗಳ ಸಂಖ್ಯೆ ಕಡಿಮೆ ಆಗ್ತದೆ. ಜನ ಜಾಸ್ತಿ ಆದಂಗೆ ಆ ಜೋಡಿಸುವ ದಿನಗಳ ಅವಧಿ ಕಡಿಮೆ ಆಗುತ್ತದೆ.
ಹಾಗಾಗಿ ಇದು ವಿಲೋಮ ಅನುಪಾತ. 2 ಮೇಲೇ ಬರಿತೀವಿ, ಎಕ್ಸ್ ಕೆಳಗೆ ಬರಿತೀವಿ. ಆದರೆ ಇದು 1 ಮೇಲೆ 3 ಕೆಳಗೆ ಬರಿತೀವಿ, ಯಾಕಂದರೆ ವಿಲೋಮ ಅನುಪಾತ. 1 ಇಂಟು ಎಕ್ಸ್ ಏನಾಗುತ್ತೆ? 1 ಎಕ್ಸ್ ಆಗುತ್ತೆ. ಎಕ್ಸ್ ಇಂಟು 1 1 ಎಕ್ಸ್ ಅಂತಾನೆ. ಇಲ್ಲಿ ಓರೆ ಗುಣಾಕಾರ 2 ಇಂಟು 3 ಎಷ್ಟಾಗುತ್ತೆ? 2 3 6, ಎಕ್ಸ್ನ ಬೆಲೆ 6. ಅಂದರೆ 6 ಜನ ಬೇಕಾಗ್ತಾರೆ. ಒಂದೇ ದಿನದಲ್ಲಿ ಕೆಲಸ ಮುಗಿಬೇಕಂದ್ರೆ 6 ಜನ ಬೇಕಾಗ್ತಾರೆ. ಅದೇ ಒಬ್ಬನೇ ಬಂದರೆ 6 ದಿನ ಬೇಕಾಗುತ್ತೆ. ಇಷ್ಟು. ಈಗ ಇಷ್ಟು ಇಲ್ಲಿ 10ನೇ ಪ್ರಶ್ನೆ ಮುಗೀತು. ಈಗ ಲಾಸ್ಟ್ನೇ ಪ್ರಶ್ನೆ, 11ನೇ ಪ್ರಶ್ನೆ. ಈಗ 11ನೇ ಪ್ರಶ್ನೆ ಓದೋಣ. ಒಂದು ಶಾಲೆಯು ಪ್ರತಿದಿನ 45 ನಿಮಿಷಗಳ 8 ಬೋಧನಾವಧಿಗಳನ್ನು ಹೊಂದಿದೆ. ಪ್ರತಿದಿನದ ಶಾಲಾವಧಿ ಸಮವೆಂದು ಊಹಿಸಿ ಒಂದು ದಿನದಲ್ಲಿ 9 ಬೋಧನಾವಧಿಗಳಿದ್ದರೆ ಪ್ರತಿ ಬೋಧನಾವಧಿಯ ಸಮಯ ಎಷ್ಟು ಅಂತ ಕೇಳಿದಾನೆ. ಈಗ 45 ನಿಮಿಷಗಳ 8 ಬೋಧನಾವಧಿಗಳು ಇದ್ದಾವೆ. ಈಗ 9 ಬೋಧನಾವಧಿಗಳಿದ್ದರೆ ಎಷ್ಟು ನಿಮಿಷದ ಪೀರಿಯಡ್ ಆಗುತ್ತೆ ಅಂದರೆ ಎಕ್ಸ್ ನಿಮಿಷದ ಪೀರಿಯಡ್ ಆಗಿ ಗೊತ್ತಿಲ್ಲಲ್ಲ. ಹಾಗಾಗಿ ಇದು ಏನು ವಿಲೋಮಾನುಪಾತನೋ ನೇರ ಅನುಪಾತನೋ? ಇದು ವಿಲೋಮಾನುಪಾತ. ಯಾಕಂದರೆ ಇಲ್ಲಿ ನಿಮಿಷಗಳ ಸಂಖ್ಯೆ ಹೆಚ್ಚಾದಂತೆ ಅವಧಿಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಹಾಗಾಗಿ ಇದು ವಿಲೋಮಾನುಪಾತ. ವಿಲೋಮಾನುಪಾತದಲ್ಲಿ ನಾವು ಈ ಕಡೆ ಅಂಶವನ್ನು ಹಾಗೆ ಬರ್ಕೊಂತೀವಿ, ಮೇಲೆ 45 ಕೆಳಗೆ ಎಕ್ಸು. ಆದರೆ ಇಲ್ಲಿ ಅದಲು ಬದಲು ಮಾಡ್ತೀವಿ, 9 ಮೇಲೆ ಕೆಳಗೆ 8 ಮಾಡ್ತೀವಿ. ಎಕ್ಸಿಗೆ ನಾವು ಏನು ಮಾಡಬೇಕು? 9 ಗುಣಿಸ್ಬೇಕು. ಓರೆ ಗುಣಾಕಾರದ ಪ್ರಕಾರ 45ಕ್ಕೆ ನಾವು 8 ಗುಣಿಸ್ಬೇಕು. ಎಕ್ಸ್ ಹಂಗೆ ಇಟ್ವಿ, 9ನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ನಾವು ಇಲ್ಲಿ ಗುಣಾಕಾರ ಇರೋದು ಭಾಗಾಕಾರಕ್ಕೆ ಬರುತ್ತೆ, ಅಂದರೆ ಛೇದದಾಗ ಬರುತ್ತೆ. 9 1 9, 9 5 45, 8 5 40, 40 ನಿಮಿಷಗಳ ಬೋಧನಾವಧಿ ಆಗುತ್ತದೆ. ಅಂದರೆ ಒಂದೊಂದು ಪೀರಿಯಡ್ಗೆ 40 ನಿಮಿಷ ಆಗುತ್ತೆ. ಇಲ್ಲಿಗೆ ಮಕ್ಕಳೇ ಭಾಳ ಸುದೀರ್ಘ ಒಂದು ಪೀರಿಯಡ್ ಆಯ್ತು, ಇದು ವಿಡಿಯೋ ಆಯಿತು. ಇಲ್ಲಿಗೆ ಅಭ್ಯಾಸ 4.2 ಮುಗೀತು ಮಕ್ಕಳೇ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಈ ಒಂದು? ಫಾಸ್ಟಾಗಿ ಹೇಳ್ಬೇಕು, ನಿಧಾನಕ್ಕೆ ಹೇಳ್ಬೇಕು, ಸ್ವಲ್ಪ ಕಾಮೆಂಟ್ ಮಾಡಿ ಮಕ್ಕಳು.